ನಮಸ್ಕಾರ ರೀ ಎಲ್ಲರಿಗೂ. ಕ್ಷಣ ಕ್ಷಣದ ಬದಲಾವಣೆ ಆಗತ್ತಾವ, ರಾಜಕೀಯ ನಿಂತ ನೀರಲ್ಲ ಅಂತ ಹೇಳಿದ್ನಿ. ರಾಜಕೀಯ ರಂಗ ಯಾವಾಗಲೂ ನಿಂತ ನೀರಲ್ಲ, ಹರಿಯುವ ನೀರು ಅಂತ ಹೇಳಿದ್ನಿ. ಈಗ ದಿಢೀರ್ ಬದಲಾವಣೆಯ ಮುಖಾಂತರ ಬೆಳಗಾವಿ ಜಿಲ್ಲೆಯಲ್ಲಿ ರಾಜಕೀಯ ಚದುರಂಗದ ಆಟ ಪ್ರಾರಂಭ ಆಗೈತ್ರಿ. ಭಾರಿ ಹೈಕಮಾಂಡ್ದಿಂದ ಒತ್ತಡ ಬರ್ತೈತಿ ಸತೀಶ್ ಜಾರಕಿಹೊಳಿ. ದಿಢೀರನೆ ಬೆಂಗಳೂರು ಪ್ರಯಾಣ ರಾತೋರಾತ್ರಿ, ಮತ್ತು ರಾತೋರಾತ್ರಿ ಅಲ್ಲಿಂದ ಮತ್ತೆ ದಿಲ್ಲಿ ಪ್ರಯಾಣ ಆಗ್ತೈತೋ ಗೊತ್ತಿಲ್ಲ. ಯಾಕಂದರೆ ಚಿಕ್ಕೋಡಿ ಭಾಗಕ್ಕೆ ಪ್ರಿಯಾಂಕಾ ಜಾರಕಿಹೊಳಿ ಫೈನಲ್ ಮಾಡ್ಬೇಕಂತೇಳಿ ಮಲ್ಲಿಕಾರ್ಜುನ ಖರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, DK Shivakumar ಮತ್ತು ಘಟಾನುಘಟಿ ವೇಣುಗೋಪಾಲ್, ಮುಕುಲ್ ವಾಸ್ನಿಕ, ಸಲ್ಮಾನ್ ಖುರ್ಷೀದ್ ಎಲ್ಲರೂ ದಿಲ್ಲಿಯಲ್ಲಿ ಅನೇಕರು ಸಮಾಲೋಚನೆ ಮಾಡಿ ಇದೇ ಚಿಕ್ಕೋಡಿಗೆ ಪ್ರಿಯಾಂಕಾ ಜಾರಕಿಹೊಳಿಯನ್ನು ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಣೆ ಮಾಡುವಲ್ಲಿ ಕ್ಷಣಗಣನೆ ಪ್ರಾರಂಭ ಆಗೈತ್ರಿ. ಬೆಳಗಾವಿಯಲ್ಲಿ ಮೃಣಾಲ ಹೆಬ್ಬಾಳಕರ್, ಅಲ್ಲಿ ಹೈತಿತ್ರಿ ಲಾಟ್ರಿ ಮೃಣಾಲ್ ಹೆಬ್ಬಾಳ್ಕರ್ಗ. ಬೆಳಗಾವಿ ಲೋಕಸಭಾ, ಚಿಕ್ಕೋಡಿಗೆ ಪ್ರಿಯಾಂಕಾ ಜಾರಕಿಹೊಳಿ ಅಂದ್ರೆ ಈಗ ಬೆಳಗಾವಿ ಜಿಲ್ಲೆ ರಣರಂಗ ಆಗತೈತಿ. ಇಬ್ಬರೂ ಸಚಿವರ ಸುಪುತ್ರ ಸುಪುತ್ರಿಯರು ಕಣಕ್ಕೆ. ಏನಾಗತೈತ್ರಿ ಭವಿಷ್ಯ? ಚಿಕ್ಕೋಡಿದಾಗ ಯಾವಾಗಲೂ ಮೊದಲಿಂದಲೂ ಎಲ್ಲ ಹೊಂದಾಣಿಕೆ ರಾಜಕಾರಣಿ ಅಂತೇಳಿ ಮಾತಾಡ್ತಿದ್ದೀವಿ. ಅಲ್ಲಿ ಯಾರೋ ಭಾರತೀಯ ಜನತಾ ಪಕ್ಷದಲ್ಲಿದ್ದರು ಕಾಂಗ್ರೆಸ್ದಲ್ಲಿದ್ದರೂ ಸಹಿತ ಹೊಂದಾಣಿಕೆಯ ಮುಖಾಂತರ ಅವರವರ ಕ್ಷೇತ್ರಗಳನ್ನು ಬಿಟ್ಟುಕೊಡುವಂಥ ಚತುರ ರಾಜಕಾರಣಿಗಳು ಚಿಕ್ಕೋಡಿಯಲ್ಲಿರುವಾಗ ಬೆಳಗಾವಿಯಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ನಿಂತರೆ ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಭಾರತೀಯ ಜನತಾ ಪಕ್ಷದಿಂದ ಅಖಾಡ ಕೇಳಿದ್ರ ಇನ್ನು ಎಲ್ಲರ ಚಿತ್ತ ಬೆಳಗಾವಿ ಎತ್ತ ಆಗತೈತಿ. ಇನ್ನು ಸತೀಶ ಜಾರಕಿಹೊಳಿಗೆ ಹೈಕಮಾಂಡ್ ಭಾರಿ ದೊಡ್ಡ ಪ್ರಮಾಣದ ಒಂದು ಭಾರ ಹೊರಿಸೈತಿ ಅಂದ್ರೆ ಇನ್ನು ಸತೀಶ ಜಾರಕಿಹೊಳಿ ಹೆಂಗೆ ನಿಭಾಯಿಸ್ತಾರ ಅನ್ನೋದು ಇನ್ನು ಕಾದು ನೋಡ್ಬೇಕಲ್ರಿ. ಸತೀಶ್ ಜಾರಕಿಹೊಳಿಗೆ ಎಂತೆಂಥ ಘಟನೆಗಳು ಎದುರಾದರೂ ಸಹಿತ, ಅನೇಕ ಅಡೆತಡೆಗಳು ಬಂದರೂ ಸಹಿತ ಈ ಎಲ್ಲವನ್ನ ನಿಭಾಯಿಸುವ ಶಕ್ತಿ ಆ ಸತೀಶ್ ಜಾರಕಿಹೊಳಿಗೆ ಐತಿ. ತನ್ನದೇ ಆದಂಥ ಅಪಾರವಾದ ಪಡೆ ಇಡೀ ರಾಜ್ಯಾದ್ಯಂತ ತಿರುಗುತ್ತಿರುವಾಗ ಎಲ್ಲಿ ನೋಡಿದಲ್ಲಿ ಅವರ ಅಭಿಮಾನಿಗಳು ಪ್ರತಿ ಕ್ಷೇತ್ರದಲ್ಲಿ 50,000ಕ್ಕಿಂತಲೂ ಮಿಕ್ಕಿದ್ದು ಎಲ್ಲ ಕ್ಷೇತ್ರಗಳಲ್ಲಿ ಇವರ ಆಟ ನಡೀತೈತಿ ಅಂದ್ರೆ ಇನ್ನು ಚದುರಂಗದ ಆಟ ಬೆಳಗಾವಿ ಜಿಲ್ಲೆಯಾಗ ನಡೆಯುದ್ರಿ. ಸಣ್ಣ ವಯಸ್ಸಿನ ಈ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಬಗ್ಗೆ ಒಂದು ವೈಶಿಷ್ಟ್ಯ ಹೇಳ್ತೀನಿ ಕೇಳ್ರಿ. ಯಾಕಂದ್ರೆ ತಂದೆಯ ಮಾರ್ಗದರ್ಶನ, ಭಾಳ ಸೌಮ್ಯ ಸ್ವಭಾವದ ಚುರುಕು ಬುದ್ಧಿಯುಳ್ಳವ ಈ ಕುಮಾರಿ ಯಾವಾಗಲೂ ಜನರ ಜೊತೆ ಬೆರೆತಿರುವಂಥ, ಸ್ಪಂದಿಸಿ ಅನೇಕರ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಬಡ ಜನರಿಗೆ ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಕಣ್ಣಿನ ಆಪರೇಷನ್ ಸಾವಿರಾರು ಜನರಿಗೆ ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೆಸರುವಾಸಿಯಾದಂಥ ಈ ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿಯಲ್ಲಿ ನಿಂತರ ಲಕ್ಷಾಂತರ ಮತಗಳದಿಂದ ಅಂತರದಿಂದ ಲೋಕಸಭಾ ಪ್ರವೇಶ ಮಾಡ್ತಾಳೆ, ಬರ್ಕೊಂಡಿಟ್ಕೋರಿ.
ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಮೇಲೆ ಪ್ರೀತಿ, ಅದಕ್ಕಿಂತಲೂ ಹೆಚ್ಚಿಗೆ ಪ್ರಿಯಾಂಕಾ ಜಾರಕಿಹೊಳಿ ಮೇಲೆ ಪ್ರೀತಿ. ಪ್ರಿಯಾಂಕಾ ಜಾರಕಿಹೊಳಿ ಸಾಮಾಜಿಕ ಚಟುವಟಿಕೆ, ಕ್ರೀಡೆ, ಕಲೆ, ಮನರಂಜನೆ. ಎಷ್ಟೋ ಜನ ವಿದೇಶಕ್ಕೆ ಹೋದ್ರಿ, ಕರಾಟೆ ಬ್ಲ್ಯಾಕ್ ಬೆಲ್ಟ್ದವ್ರು ಹೋದರು, ಸ್ಪೋರ್ಟ್ಸ್ ಮ್ಯಾನ್ಗಳು ಹೋದರು, ಫುಟ್ಬಾಲ್ ಆಟಗಾರರು ಹೋದರು. ಎಲ್ಲರಿಗೂ ಲಕ್ಷಾಂತರ ರೂಪಾಯಿ ಧನ ಸಹಾಯ ನೀಡಿ ಜಕಾರ್ತಾನಂಥ ದೇಶಗಳಿಗೆ ಹೋಗಿ ಅಲ್ಲಿ ಮೆಡಲ್ಗಳನ್ನು ಹೊಡೆದು ಬಂದು ಮತ್ತೆ ಪ್ರಿಯಾಂಕಾಗೆ ಭೇಟಿಯಾಗಿ ಸತ್ಕಾರ ಮಾಡಿದಾಗ ಮತ್ತೆ ಧನ ಸಹಾಯ ನೀಡಿದಂಥ ಈ ಪ್ರಿಯಾಂಕಾ ಜಾರಕಿಹೊಳಿ ತನ್ನ ತಂದೆಯ ಮಾರ್ಗದರ್ಶನ, ತಂದೆಯ ಫೌಂಡೇಶನ್ ವತಿಯಿಂದ ಇನ್ನು ಚಿಕ್ಕೋಡಿ ಅಖಾಡಕ್ಕೆ ಇಳ್ದಾಳಂದ್ರೆ ಈ ಮುದ್ದಿನ ಮಗಳಿಗೆ ಬಹಳ ಅಂತರದಿಂದ ಜನ ಹೋಟ ಹಾಕ್ತಾರ, ಲೋಕಸಭೆಗೆ ಕಳಿಸ್ತಾರ. ತಂದೆಯ ಮಾರ್ಗದರ್ಶನದಂತೆ ಈಕೆಯೂ ಸಹಿತ ಇದೇ ಚಿಕ್ಕೋಡಿಯಲ್ಲಿ ಬೃಹತ್ ಪ್ರಮಾಣದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಚಿಕ್ಕೋಡಿ ಮಾದರಿ ಕ್ಷೇತ್ರ ಮಾಡ್ತಾಳ ಅನ್ನೋದ್ರಲ್ಲಿ 100ಕ್ಕೆ 100 ಸತ್ಯ ಇರುವಂಥ ಈ ಜಾರಕಿಹೊಳಿ ಕುಟುಂಬದ ಮೊಟ್ಟ ಮೊದಲ ಮಹಿಳೆ ಅಖಾಡಕ್ಕೆ ಇಳ್ದಾಳಂದ್ರ ಇನ್ನು ಕರ್ನಾಟಕ ನೋಡ್ತೈತಿ. ಜಾರಕಿಹೊಳಿ ಮನೆತನದ ಮೊಟ್ಟ ಮೊದಲ ಹೆಣ್ಮಗಳು ಲೋಕಸಭೆ ಅಂತ ದೊಡ್ಡ ಪ್ರಮಾಣದ ಒಂದು ಲೋಕಸಭಾ ಸದಸ್ಯತ್ವ ಸ್ಥಾನಕ್ಕೆ ಅಖಾಡಕ್ಕೆ ಇಳಿತಾಳಂದ್ರ ಆ ಧೈರ್ಯ ಮೆಚ್ಚಬೇಕು. ಅಲ್ಲಿ ಅಪಾರವಾದ ಬೆಂಬಲಿಗರ ಪಡೆ, ಅಪಾರವಾದ ಹೋಟಿನ ಶಕ್ತಿ, ಅಪಾರವಾದ ಸಾಮಾಜಿಕ ಶಕ್ತಿ, ಇವು ಎಲ್ಲ ಇರುವಾಗ ಕೌಂಟ್ ಆಗತಾವ, ಮತಗಳ ಕ್ರೋಢೀಕರಣ ಆಗತೈತಿ, ವಿಭಜನೆ ಆಗೋದಿಲ್ಲ. ನೇರವಾಗಿ ಈಕೆ ಲೋಕಸಭಾ ಪ್ರವೇಶ ಮಾಡ್ತಾಳ ಅನ್ನೋದು ಪ್ರತಿಯೊಂದು ನಮ್ಮ ಅನೇಕ ಅಭಿಮಾನಿಗಳ ಬಳಗ ಇವತ್ತು ಹೇಳಾಕತೈತಿ. ಅಂದಮೇಲೆ ಪ್ರಿಯಾಂಕಾ ಜಾರಕಿಹೊಳಿಗೆ ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡ್ತೀರಿ. ಇನ್ನು ಮರ್ನಾಳ್ ಹೆಬ್ಬಾಳ್ಕರ್ನ ಬರ್ತಾನ್ರಿ. ಮರ್ನಾಳ್ ಹೆಬ್ಬಾಳ್ಕರ್ ಎಲ್ಲರ ಅಖಾಡಕ್ಕೆ ಇಳಿದು ಫೈನಲ್ ಮಾಡಿದ್ದಾರೆ ಈಗಾಗಲೇ ಹೈಕಮಾಂಡ್. ಇಬ್ಬರು ಸಚಿವರ ಪುತ್ರ ಸುಪುತ್ರಿಗೆ ಮಾಡಿದಾರ, ಗೆಲ್ಲುವ ಕುದುರೆಗಳಿಗೆ ಮನೆ ಹಾಕಾಕತ್ತಾರ. ಭಾರತೀಯ ಜನತಾ ಪಕ್ಷಕ್ಕೆ ಏಟಿಗೆ ಎದುರೇಟು ಕೊಡುವಂಥ ಕಾಂಗ್ರೆಸ್ಸದ ರಣತಂತ್ರಕ್ಕೆ ಯಾವ ರೀತಿ ಈಗ ಚದುರಂಗದಾಟದಿಂದ ಅಖಾಡಕ್ಕೆ ಇಳಿತಾರ. ಇದೇ ಜಾರಕಿಹೊಳಿಯ ನಾಲ್ಕು ಕುಟುಂಬದಲ್ಲಿ ಹಿರಿಯಣ್ಣ ರಮೇಶ್ ಜಾರಕಿಹೊಳಿ ಯಾವ ಸೂತ್ರಗಳನ್ನು ತೆಗೆದುಕೊಂಡು ಅಖಾಡಕ್ಕೆ ಇಳಿತಾನ ಹಿರಿಯಣ್ಣ, ಇನ್ನು ಕಾದ ನೋಡ್ಬೇಕಲ್ರಿ. ಬಹಳಷ್ಟು ಕುತೂಹಲ ಭರಿತವಾದ ಬೆಳಗಾವಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಇವತ್ತು ರಾಜ್ಯಾದ್ಯಂತ ದೊಡ್ಡ ಕ್ಷೇತ್ರಗಳು. ಇಡೀ ಬೆಳಗಾವಿದಿಂದಲೇ ರಾಜ್ಯ ಸರ್ಕಾರದ ಭವಿಷ್ಯ, ಬೆಳಗಾವಿದಿಂದಲೇ ಸರ್ಕಾರ ಉರುಳಿದ್ದು ಒಂದು ಸಣ್ಣ PLD ಬ್ಯಾಂಕಿನಿಂದ ಏನೇನು ಅನಾಹುತಗಳಾಗಿದ್ದು, ಇದೇ ರಮೇಶ ಜಾರಕಿಹೊಳಿಗೆ ಸ್ವಲ್ಪದರಲ್ಲಿ ಮುಖ್ಯಮಂತ್ರಿಯ ಸ್ಥಾನವನ್ನು, ಸಿಂಹಾಸನವನ್ನು ಕಸಿದುಕೊಂಡು ಆ ದೊಡ್ಡ ಹಗರಣ ಮಾಡಿದವರಿಗೆ ಯಾವ ರೀತಿ ಈಗ ರಮೇಶ ಜಾರಕಿಹೊಳಿ ಬೆಂಬಲ ಕೊಡ್ತಾರ, ಇನ್ನು ಕಾದು ನೋಡ್ಬೇಕಲ್ರಿ.
ರಮೇಶ್ ಜಾರಕಿಹೊಳಿ ಯಾವಾಗಲೂ ಸುಮ್ಮಕೊಂಡು ಅಂತ ಜಾಯಮಾನದ ವ್ಯಕ್ತಿ ಅಲ್ಲ. ಅವನದೇ ಆದಂಥ ಅನೇಕ ಅಪಾರ ಪಡೆ ಅದಾವ. ಅಲ್ಲಿಯೂ ಸಹಿತ ಸಾಮಾಜಿಕ ಚಟುವಟಿಕೆ, ಹೊರಗೆ ಬಿದ್ದಂದ್ರ ಸಾವಿರಾರು ಜನ ಬೆಂಬಲಿಗರು. ಅದಕ್ಕಿಂತಲೂ ಹೆಚ್ಚು ಪೂಜ್ಯ ಭಾವನೆಯಿಂದ ನೋಡುವಂಥ ಬಾಲಚಂದ್ರ ಜಾರಕಿಹೊಳಿಯ ಸೌಮ್ಯ ಸ್ವಭಾವ, ಜನರಿಗೆ ಮಾಡುತ್ತಿರುವ ಸಹಾಯ ಸಹಕಾರಗಳು, ಲಕ್ಷ ಲಕ್ಷ ಮತಗಳು. ಇದೇ ಬೆಳಗಾವಿಯಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅಖಾಡ ಕೇಳಿದ್ರೆ ಕ್ಷೇತ್ರ ರಣರಂಗ ಆಗತೈತಿ. ಇಲ್ಲಿ ಮಂತ್ರಿಯ ಮಗ, ಅಲ್ಲಿ ಮಾಜಿ ಮಂತ್ರಿ ಹಾಲಿ ಶಾಸಕ, ನೇರ ಹಣಾಹಣಿ. ಇದು ಕುಸ್ತಿಯ ಕಣ, ಕಹಳೆ ಊದಬೇಕಾಕೈತಿ. ಇನ್ನು ರಾಜ್ಯಾದ್ಯಂತ ನೋಡುವುದು. ಇನ್ನು ಪ್ರಿಯಾಂಕಾಗ ಗ್ರೀನ್ ಸಿಗ್ನಲ್ ಐತಿ, ಇಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ಗ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟೈತಿ. ಇನ್ನು ಭಾರತೀಯ ಜನತಾ ಪಕ್ಷ ಇದೇ ಚಿಕ್ಕೋಡಿ ಭಾಗದಲ್ಲಿ ಈ ಪ್ರಿಯಾಂಕಾ ಜಾರಕಿಹೊಳಿಯ ವಿರುದ್ಧ ಹೋರಾಟ ಮಾಡಲಿಕ್ಕೆ ಯಾರನ್ನ ಕಣಕ್ಕೆ ಇಳಿಸ್ತಾರನ್ನೋದನ್ನ ಕಾದು ನೋಡ್ಬೇಕಲ್ರಿ. ಈಗ ದಿಢೀರನೆ ಸತೀಶ್ ಜಾರಕಿಹೊಳಿ ಬೆಂಗಳೂರಿಗೆ ಪ್ರಯಾಣ ರಾತ್ರಿ ಮತ್ತು ಇನ್ನು ದೆಹಲಿ ಪ್ರಯಾಣ ಆಗ್ತೈತಿ. ಇನ್ನು ಬೆಳವಣಿಗೆಗಳು ಹೆಚ್ಚಾಗ್ತಾವ. ಯಾವ ರೀತಿ ಇನ್ನು ರಣರಂಗದ ಕಣ ತಯಾರಾಕೈತಿ, ಯಾವ ರೀತಿಯಿಂದ ಅವರ ಅಪಾರವಾದ ಕಾರ್ಯಕರ್ತರ ಪಡೆ ಭೂತ ಮಟ್ಟದಲ್ಲಿ ಹೋಗಿ ಜನರ ಜೊತೆ ಸ್ಪಂದಿಸಿ ಜನರ ಅಹವಾಲ ಸ್ವೀಕಾರ ಮಾಡಿ ಈ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿಗೆ ಸಣ್ಣ ವಯಸ್ಸಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಲೋಕಸಭೆ ಪ್ರವೇಶ ಮಾಡುವಂಥ ಅದೃಷ್ಟ ಕೊಡುವಂಥ ಪುಣ್ಯವಂತ ಮತದಾರರು ಚಿಕ್ಕೋಡಿಯಲ್ಲಿ ಇರುವಾಗ, ಸತೀಶನ ಮೇಲೆ ಪ್ರೀತಿ ತೋರಿಸುವಂಥ ಲಕ್ಷಾಂತರ ಜನ ಇರುವಾಗ ಪ್ರಿಯಾಂಕಾ ಜಾರಕಿಹೊಳಿಗೆ ಗ್ರೀನ್ ಸಿಗ್ನಲ್ ಅಲ್ರಿ. ಹಂಗಾದ್ರ ಹೆಬ್ಬಾಳ್ಕರ್ ಅಕ್ಕ, ಲಕ್ಷ್ಮಿ ಅಕ್ಕ ಯಾವ ರಣತಂತ್ರ ಹೆಣಿತಾಳ? ಅವಳು ಸುಮ್ಮಕೊಂಡು ಅಂತ ಜಾಯಮಾನದವಳಲ್ಲ, ಏಟಿಗೆ ಎದಿರೇಟು ಕೊಡುವಂಥ ಶಕ್ತಿ ಹೊಂದಿದವಳು. ಅವಳು ಸಹಿತ ಇನ್ನ ಕಾಡ ಕೇಳಿದಲ್ಲ ಅಂದ್ರೆ ಇನ್ನು ಬೆಳಗಾವಿ ಭಾರತ ನೋಡ್ತೈತೋ, ಕರ್ನಾಟಕ ಅಂತೂ ನೋಡ್ಕೋತ ಕುಂತೈತಿ. ಇನ್ನು ಭಾರತದ ಕಣ್ಣು ಇದೇ ಬೆಳಗಾವಿಯಲ್ಲಿ. ಯಾಕಂದರೆ ಜಾರಕಿಹೊಳಿ ಮನೆತನದ ಮುಖ್ಯಮಂತ್ರಿಯ ಸ್ಥಾನ ಸಮೀಪ ಇರುವಾಗ ಕಸಿದುಕೊಂಡಿದ್ದು ಒಂದು ಸಿಟ್ಟೈತಿ. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗ್ತಿರ್ಕಿಲ್ಲ, ರಮೇಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ತಿದ್ರು. ಅಷ್ಟರ ಒಳಗೆ ಈ ವ್ಯಕ್ತಿ ಮುಖ್ಯಮಂತ್ರಿ ಆದಾನಂತೇಳಿ ಸಿಡಿ ಹಗರಣ ಮಾಡಿ ಹೆಸರನ್ನು ತೇಜೋವಧೆ ಮಾಡಿದವರಿಗೆ, ಆ ಷಡ್ಯಂತ್ರ ರಚನೆ ಮಾಡಿದವರಿಗೆ ಈಗ ಯಾವ ತಕ್ಕ ಉತ್ತರ ಕೊಡ್ತಾರ ರಮೇಶ್ ಜಾರಕಿಹೊಳಿ? ಎಲ್ಲರ ದೃಷ್ಟಿ ಜಾರಕಿಹೊಳಿ ಮನೆತನದ ಮೇಲೆ. ಬೆಳಗಾವಿ ಜಿಲ್ಲೆಯ ರಾಜಕಾರಣ, ಈ ಸಾಮ್ರಾಜ್ಯದ ಬಲ ಶಕ್ತಿ ಯಾವ ಉತ್ತರ ಕೊಡ್ತೈತಿ ಇನ್ನು ಬರುವ ಮತಗಳ ಎಣಿಕೆಯ ನಂತರ ಗೊತ್ತಾಗ್ತೈತಿ. ಇನ್ನು ರಣಕಹಳೆ ಊದುದೊಂದೇ ಬಾಕಿ. ಹಂಗಾದ್ರೆ ಯೂಟ್ಯೂಬ್ದಾಗ ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಿ. ಇನ್ನು ಬಹಳಷ್ಟು ರಹಸ್ಯ ಸುದ್ದಿಗಳನ್ನ ತಗೊಂಡು ಬರೋ ಸಲುವಾಗಿ ಬಹಳಷ್ಟು ಸಂಗ್ರಹ ಮಾಡ್ಕೊಂಡು ಕೂತೀನಿ. ನೀವು ಎಲ್ಲಿವರೆಗೆ ಸಬ್ಸ್ಕ್ರೈಬ್ ಹಾಕೋತ ಹೋಗ್ತೀರಿ ಅಲ್ಲಿವರೆಗೆ ಸುದ್ದಿ ಬಿತ್ತರಿಸುವಂಥ ಶಕ್ತಿ ನನಗೆ ಕೊಡ್ತೀರಿ. ನಿಮ್ಮ ಆಶೀರ್ವಾದವೇ ನನಗೆ ಶಕ್ತಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ನಿಪ್ಪಾಣಿಯಿಂದ ಬರೋ ನಿಪ್ಪಾಣಿ ಬರಲಿ, ದಿಲ್ಲಿಂದ ಬರೋ ದಿಲ್ಲಿಂದ ಬರಲಿ, ಬೆಂಗಳೂರಿಂದ ಬೆಂಗಳೂರಿಂದ ಬರಲಿ, ಎಲ್ಲೆಲ್ಲಿಂದ ಯಾರು ಬರ್ತಾರೆ ಎಲ್ಲರೂ ಬರಲಿ. ನಮ್ಮವ್ರಂತಿ ತಯಾರದಾರ. ಹೋದ್ ಸಲ ಕೈಯಾಗ ಶಸ್ತ್ರ ಇಲ್ದ ಗೆದ್ದಿವಿ ನಾವು. ಕೈಯಾಗ ಬಿಲ್ ಬಾಣ ಏನು ಇಲ್ದ ಗೆದ್ದಿವಿ. ಹಂಗೆ ಕೈಲಿ ಅದಿಶನ ಓಡಿಸಿದೇವ. ಈ ಸಲ ಏನೆಲ್ಲ ತಯಾರಿ ಐತಿ ಈಗ.